ಸ್ನೇಹಿತರೆ, ಟ್ರಿಪಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿತ್ರರಂಗಕ್ಕೆ ಬರುವ ನವತಂಡಗಳು ಹೊಸದೇನು ಹೇಳಲು ಪ್ರಯತ್ನಿಸುತ್ತಾರೆ. ಈ ಮೂಲಕ ಚಿತ್ರರಂಗದಲ್ಲಿ ನೆಲೆ ಕಾಣುವ ಕನಸು ಕಾಣ್ತಾರೆ. ಬಂದೂಕು ಕೂಡ ಇಂಥದ್ದೇ ಕನಸಿನ ಪರಿಣಾಮವಾಗಿ ಮೂಡಿ ಬಂದಿರುವ ಸಿನಿಮಾ ಇದು. ಕ್ಲೈಮ್ಯಾಕ್ಸ್ ಥ್ರಿಲ್ಲರ್ ಬ್ಯಾನರ್ನಲ್ಲಿ ಸಾಗುವ ಚಿತ್ರ ಹಲವು ಆಯಾಮಗಳನ್ನು ಒಳಗೊಂಡಿದೆ. ನಿರ್ದೇಶಕರು ಒಂದು ಟ್ರ್ಯಾಕ್ನ ಜೊತೆ ಜೊತೆಗೆ ಮತ್ತೊಂದು ಕಥೆಯನ್ನು ಹೇಳ್ತಾ ಸಾಕ್ತಾರೆ. ಈ ಮೂಲಕ ನಿರೂಪಣೆಯಲ್ಲಿ ಒಂದಿಷ್ಟು ಭಿನ್ನತೆ ಮೆರೆದಿದ್ದಾರೆ. ಸಿನಿಮಾದ ಚಿತ್ರೀಕರಣ ಕರಾವಳಿ ಭಾಗದಲ್ಲಿ ನಡೆದಿದೆ. ಇನ್ನು ಕಥೆಯ ಬಗ್ಗೆ ಹೇಳುವುದಾದರೆ, ಊರಿನಲ್ಲಿ ಒಂದಷ್ಟು ಕೊಲೆಗಳಾಗ್ತವೆ. ಈ ಹೆಣಗಳನ್ನು ತಂದು ನೀರಿನಲ್ಲಿ ಬಿಸಾಕ್ತಾರೆ. ಆ ಹೆಣಗಳನ್ನು ಮೇಲೆತ್ತಿ ಬರುವ ಒಂದು ಗುಂಪು, ಆ ಗುಂಪಿನ ಇನ್ನೊಂದು ಬೇರೆಯದ್ದೇ ಕಥೆ. ಕೊಲೆಗಳ ರಹಸ್ಯ ಭೇದಿಸಲು ಬರುವ ಪೊಲೀಸ್ ಹುಡುಕಾಟ, ಗುಮಾನಿ, ಹೀಗೆ ಸಿನಿಮಾ ಸಾಗ್ತದೆ. ಆರಂಭದಿಂದಲೇ ಕುತೂಹಲವನ್ನು ಹುಟ್ಟಿಸುತ್ತಾ ಸಾಗುವ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಎನ್ಬೋದು ಹೆಣ ಎತ್ತುವ ಹುಡುಗನ ಹಿಂದಿನ ರಹಸ್ಯ, ಕೊಲೆಗಾರ ಯಾರು, ಪೊಲೀಸ್ ಆಫೀಸರ್, ಇದೊಂದು ಕಥೆ. ಇವುಗಳು ಈ ಸಿನಿಮಾದ ಜೀವಾಳ ಎನ್ಬೋದು. ಚಿತ್ರಕ್ಕೆ ನೀಟಾದ ನಿರೂಪಣೆ ಇದೆ, ಆದರೆ ಒಂದಷ್ಟು ವೇಗ ಇರಬೇಕಿತ್ತು. ಅದೇ ಇಲ್ಲಿ ಮೈನಸ್ ಪಾಯಿಂಟ್ ಆಗಿದ್ದು. ಅದರ ಹೊರತಾಗಿ ಬಂದೂಕು ಸದ್ದು ಮಾಡುವ ಸಿನಿಮಾ ಅಂತ ಹೇಳ್ಬೋದು. ಚಿತ್ರದಲ್ಲಿ ಹೆಚ್ಚು ಪಾತ್ರಗಳಿಲ್ಲ. ಮಿತ್ರ ಎಂಬ ಪಾತ್ರ ಸಿನಿಮಾದ ಹೈಲೈಟ್. ಚಿತ್ರ ತಾಂತ್ರಿಕವಾಗಿಯೂ ಗಮನ ಸೆಳೆಯುತ್ತದೆ. ಅದು ಛಾಯಾಗ್ರಹಣದಿಂದ ಹಿಡಿದು ಹಿನ್ನೆಲೆ ಸಂಗೀತದವರೆಗೆ. ನವನಟ Partha ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ದಾರೆ. ಉಳಿದಂತೆ Balaji Manohar, ಶ್ವೇತಾ ಪ್ರಸಾದ್, Gopalkrishna Deshpande, ಶಂಕರ್ ಅಶ್ವಥ್, ಹರೀಶ್ ರೈ ಅಭಿನಯಿಸಿದ್ದಾರೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಬಂದೂಕು ಸಿನಿಮಾದ ವಿಮರ್ಶೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡ SUBSCRIBE ಆಗಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ. ಈ ವಿಡಿಯೋನ LIKE, SHARE ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.